ಒಬ್ಬ ವ್ಯಕ್ತಿ ವಿಠ್ಠಲನ ಭಕ್ತನಾಗಿರ್ತಾನೆ, ಭಜನೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡಿರ್ತಾನೆ. ಅವನಿಗೆ ಸಿಕ್ಕಿರುವಂತಹ ಪತ್ನಿ ಯಾವಾಗ್ಲೂ ಅವನನ್ನ ಹೀಗಳಿತಾ ಇಲ್ಲಂತೆ, ನಿಮ್ಮನ್ನ ಮದುವೆಯಾಗಿದ್ದೇ ತಪ್ಪಾಯ್ತು, ನನ್ನ ಜೀವನದ ಅತಿ ದೊಡ್ಡ ತಪ್ಪು, ನೀವು ದುಡಿದದ್ದು ಸಾಕಾಗೋದಿಲ್ಲ. ಪ್ರತಿ ದಿನ ಅವನಿಗೆ ಒಂದು ಮಾನಸಿಕ ವೇದನೆಯ ರೀತಿ ವಾತಾವರಣ ಇರ್ತಾ ಇತ್ತು. ಆದ್ರೆ ಅವನು ಬಹಳ ಶಾಂತ ಚಿತ್ತನಾಗಿ ಬದುಕನ್ನ ನಡೆಸ್ತಾ ಇರ್ತಾನೆ. ಆಗ ಯಾರೋ ಕೇಳ್ತಾರಂತೆ, ಇದೆಲ್ಲ ಹೇಗೆ ಸಾಧ್ಯ ಆಯ್ತು ಅಂತ. ವಿಠ್ಠಲನ ಭಜನೆಯಲ್ಲಿ ತೊಡಗಿಸಿಕೊಂಡ ನನಗೆ ಇದ್ಯಾವುದು ಕೂಡ ಕೇಳಿಸ್ತಾ ಇಲ್ಲ, ನನ್ನ ಧ್ಯಾನವೆಲ್ಲ ವಿಠ್ಠಲನ ಕಡೆಗೆ ನಾನು ಹರಿಸಿದ್ದೇನೆ. ಹಾಗಿರುವಾಗ ನನಗೆ ಆ ಮಾತುಗಳು ಹೇಗೆ ಕೇಳೋದಕ್ಕೆ ಸಾಧ್ಯ? ಬಹುಶಃ ನನ್ನ ಹೆಂಡತಿ ಹೀಗೆ ಇರುವುದರಿಂದಲೇ ಅನ್ಸುತ್ತೆ ನಾನು ವಿಠ್ಠಲನಲ್ಲಿ ಇಷ್ಟು ಲೀನವಾಗೋದಕ್ಕೆ ಸಾಧ್ಯ ಆಯ್ತು ಅಂತ. ನಮ್ಮ ಜೀವನದಲ್ಲಿ ನಾವು ಕೊರತೆಗಳನ್ನ ಯಾವಾಗ್ಲೂ ಹೇಳ್ತಾ ಇರ್ತೀವಿ, ದೇವರು ನನಗೆ ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ ಅಂತ. ಇರುವಂತದ್ದನ್ನ ನನಗೆ ಸಿಕ್ಕಿರುವುದೆಲ್ಲ ಒಳ್ಳೇದಕ್ಕೆ. ಅವನು ಹೇಳ್ತಾನೆ, ಇಂಥ ಹೆಂಡತಿ ಸಿಕ್ಕಿಲ್ಲ ಅಂದಿದ್ರೆ ನಾನು ಅವಳ ಮೋಹದಲ್ಲಿ ಮುಳುಗಿ ಹೋಗ್ತಾ ಇದ್ದೆ ಅಂತ. ಆದ್ರೆ ಇವತ್ತು ನನಗೆ ವಿಠ್ಠಲನಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಕಾರಣ ಆಗಿರೋದು ಇಂತಹ ಒಂದು ಸಂದರ್ಭ ಅಂತ. ಅಂದ್ರೆ ನಾವು ಬದುಕಿದ್ ಬಯಸಿದಂತೆ ಬದುಕು ಯಾವತ್ತೂ ಕೂಡ ಇರೋದಕ್ಕೆ ಸಾಧ್ಯವೇ ಇಲ್ಲ. ಏನು ಸಿಕ್ಕಿದೆಯೋ ಅದನ್ನ ಖುಷಿ ಖುಷಿಯಿಂದ ಅನುಭವಿಸ್ಬೇಕು. ಅದಕ್ಕೆ ಬಹಳ ಉತ್ತಮ ಉದಾಹರಣೆ ಅಂತಂದ್ರೆ, ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ನೀನ್ ದೇವರೇ ಯಾವ್ದ್ರಲ್ಲಾದ್ರೂ ಹಾಕು, ನಾನು ಹೇಗಿದ್ರೂ ಬದುಕೋತೀನಿ, ಯಾಕಂದ್ರೆ ನನಗೆ ನಿನ್ನ ಮೇಲೆ ನಂಬಿಕೆ ಇದೆ. ನಾವು ಜೀವನ ಸಂಗಾತಿಯನ್ನ ಹುಡುಕುವಾಗ ನನ್ನ ಪತ್ನಿಯಾಗಿ ಬರುವವಳು, ಪತಿಯಾಗಿ ಬರುವವನು ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಬಹಳಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳುವಂತ ಕಾಲ ಇದು. ಪತಿ ಪತ್ನಿ ಬಹಳ ಬೇಗ ಬೇರೆ ಆಗೋದನ್ನೆಲ್ಲ ನಾವು ನೋಡ್ತಾ ಇದೀವಿ. ಆದ್ರೆ ಇಂತಹ ಭಜನೆಯ ಸಾಲಿನ ಅರ್ಥವನ್ನ ಕಲಿತಂತಹ ಮಕ್ಕಳು, ಜೀವನ ಅಂದ್ರೆ ಇದೆಲ್ಲವೂ ಇದ್ದೇ ಇರುತ್ತೆ, ನಾವು ಅಂದುಕೊಂಡ ಹಾಗೆ ಜೀವನ ಇರೋದಿಲ್ಲ, ಜೀವನ ಹೇಗ್ ಬಂದಿದೆಯೋ ಹಾಗೆ ತಗೊಂಡು ಹೋಗ್ಬೇಕು, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಕಲಿಸ್ಕೊಡುತ್ತೆ. ಇನ್ನು ಅಂಬಿಗ ನಾನ್ ನಿನ್ನ ನಂಬಿದೆ. ದೇವ್ರೇ, ಈ ದೇಹದಲ್ಲಿ ಒಂಬತ್ತು ಛಿದ್ರಗಳಿವೆ, ನವರಂಧ್ರಗಳಿವೆ. ಅದು ಯಾವಾಗ ಬೇಕಾದರೂ ಈ ಲೋಕದ ಒಂದು ಸುಖಗಳಿಗೆ, ವ್ಯಾಮೋಹಗಳಿಗೆ ಬಲಿಯಾಗಬಹುದು. ಅದೆಲ್ಲದರಿಂದ ನೀನು ಕಾಪಾಡು, ನೀನು ಕಾಪಾಡ್ತೀಯ ಅನ್ನುವಂತಹ ಒಂದು ನಂಬಿಕೆ ನನಗಿದೆ. ಪೂರ್ವ ಜನ್ಮದ ಕರ್ಮ ಭಾರವನ್ನ ನಾನು ಹೊತ್ತಿದ್ದೇನೆ, ಅದೆಲ್ಲವನ್ನ ನನ್ನ ಒಳಗಿರುವಂತಹ ಎಲ್ಲ ಕೆಟ್ಟ ಗುಣಗಳನ್ನ ನಿನ್ನ ಕೈಯಲ್ಲಿಡ್ತೇನೆ, ನೀನು ಸಾಗಿಸುವಂತ. ಇಂತಹ ಒಂದು ಭಜನೆಗಳನ್ನ ಕೇಳ್ತಾ ಇದ್ರೆ ಡಿಪ್ರೆಷನ್ ಅನ್ನುವಂತ ಕಾಯಿಲೆ ಎಲ್ಲಿಂದ ಬರಬೇಕು? ನಮಗೆ ವೈದ್ಯರ ಅವಶ್ಯಕತೆಯಾದ್ರೂ ಎಲ್ಲಿರುತ್ತೆ? ಭಜನೆಯಲ್ಲಿ ತೊಡಗಿಸಿಕೊಂಡಿರುವವರು ಎಲ್ರಿಗೂ ಕೂಡ ಗೊತ್ತಿದೆ ಇಲ್ಲಿ ಆ ಭಜನೆಯಿಂದ ಎಂತಹ ಒಂದು ಶಾಂತಿಯನ್ನ, ಮನೆಯಲ್ಲಿ ನೆಮ್ಮದಿಯನ್ನ ಪಡಿತಾ ಇದ್ದೀವಿ ಅನ್ನುವಂಥದ್ದು. ಅದರಲ್ಲೂ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಇದರ ಸಾಲುಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾಗ ನನ್ಗನ್ಸ್ತು, ನೀನು ಹೆಚ್ಚಿಯ ಮೇಲೆ ಹೆಚ್ಚಿಯ ನಿಕ್ಕುತ ಬಾ ತಾಯಿ, ಒಂದೇ ಸಲ ಬರಬೇಡ, ಸಂಪತ್ತು ಒಂದೇ ಸಲ ಬಂದ್ರೆ ಅದೆಲ್ಲವೂ ಕೂಡ ಒಂದೇ ಸಲ ಹೋಗ್ಬಿಡತ್ತೆ. ನಿಧಾನವಾಗಿ ನಮ್ಮ ಬಳಿ ಬರುವಂತ ಸಂಪತ್ತು ಶಾಶ್ವತವಾಗಿ ನಮ್ಮ ಬಳಿ ನೆಲೆ ನಿಲ್ಲುತ್ತೆ. ದಿನಕರ ಕೋಟಿ ತೇಜದಿ ಮೆರೆವ ಅಂದ್ರೆ ಸೂರ್ಯ ಚಂದ್ರ ನಕ್ಷತ್ರಗಳು ಈ ಜಗತ್ತಿನಲ್ಲಿ ಶಾಶ್ವತವಾಗಿರುವ ಹಾಗೆ ನನ್ನ ಮನೆಯಲ್ಲಿ ನೀನು ಶಾಶ್ವತವಾಗಿರು. ಸಾಧು ಸಜ್ಜನರ ಪೂಜೆ ಅಂತಂದ್ರೆ ಮೊದಲೆಲ್ಲ ದಾನ ಧರ್ಮಗಳನ್ನ ಮಾಡೋದು, ಬೇರೆಯವರಿಗೆ ಸಹಾಯ ಮಾಡೋದು, ಇಂತಹ ಒಂದು ವಾತಾವರಣ ಆದರ್ಶ ಮನೆಯಲ್ಲಿ ನೆಲೆಸಿರ್ತಾ ಇತ್ತು. ಅದೆಲ್ಲವನ್ನ ನಾವು ಖಂಡಿತ ಮರೆತಿಲ್ಲ, ನಮ್ಮೊಳಗಡೆ ಇದೆ. ನಮ್ಮಿರುವಂತಹ ಜವಾಬ್ದಾರಿ ನಮ್ಮ ಮಕ್ಕಳಿಗೆ ಅದನ್ನ ತಲುಪಿಸೋದು. ಭಜನೆ ಅಂತಂದ್ರೆ ಪರಮಾತ್ಮನನ್ನ ತಲುಪುವಂತಹ ಒಂದು ಸುಲಭದ ಮಾರ್ಗ. ದೇವರ ನಾಮ ಒಂದಿದ್ದರೆ ಸಾಕು, ನೀನಿಲ್ಲದೆ ಇದ್ರೂ ಪರವಾಗಿಲ್ಲ, ನಿನ್ನ ನಾಮದ ಬಲವಂದಿದ್ದರೆ ಸಾಕು ಅಂತ ಹಾಡಿರೋದನ್ನ ನಾವು ಕೇಳಿದ್ದೇವೆ. ಇವತ್ತು ಭಜನೆ ಅನ್ನೋದು ಮಕ್ಕಳಿಗೆ ಸಂಸ್ಕಾರ ಕಲಿಸುವಲ್ಲಿ ಎಷ್ಟು ಪ್ರಧಾನ ಪಾತ್ರವನ್ನ ವಹಿಸುತ್ತೆ ಅನ್ನೋದಕ್ಕೆ ಒಂದು ಸಾಕ್ಷಿ ನನ್ನ ಪಕ್ಕ ಕುಳಿತಿದ್ದವರು, ಭಜನೆಯಲ್ಲಿ ತೊಡಗಿಸಿಕೊಂಡವರು ಹೇಳ್ತಾ ಇದ್ರು ನನ್ನಲ್ಲಿ, ನಾವು ಯಾವತ್ತೂ ಆ ಪಂಕ್ಚುಯಾಲಿಟಿ ಟೈಮಿಂಗ್ ಅನ್ನ ಒಂಚೂರು ಮಿಸ್ ಮಾಡೋದೇ ಇಲ್ಲ ಅಂತ. ನಮ್ಮ ಮಕ್ಕಳಿಗೆ ಇವತ್ತು ಯಾವ್ದಾದ್ರೂ ಒಂದು ಸ್ಥಳಕ್ಕೆ ಹೋಗುವಾಗ ಅಥವಾ ಜೀವನದ ಪ್ರತಿ ಕ್ಷಣದಲ್ಲೂ ಅವರಿಗೆ ಆ ಟೈಮ್ ಸೆನ್ಸ್ ಅನ್ನೋದು ಆ ಸಂಸ್ಕಾರದಲ್ಲಿ ಬಹಳ ಮುಖ್ಯವಾಗಿರೋದು. ಇನ್ನೊಂದು ಗುರು ಹಿರಿಯರಿಗೆ ನಮಿಸುವಂಥದ್ದು, ಜೀವನ ಮೌಲ್ಯಗಳು. ಮೊದಲೆಲ್ಲ ನಮಗೆ ಮೌಲ್ಯ ಶಿಕ್ಷಣ ಅಂತ ಕಲಿಸ್ತಾ ಇದ್ರು, ಆದ್ರೆ ಈಗ ಜೀವನ ಮೌಲ್ಯ ಶಿಕ್ಷಣ ಇಲ್ಲ. ನಾವು ಮನೆಯಲ್ಲಿ ಕಲಿಸಲೇಬೇಕಾದಂತಹ ಅನಿವಾರ್ಯತೆ ಖಂಡಿತವಾಗಿಯೂ ಇನ್ನೂ ಜಾಸ್ತಿಯೇ ಇದೆ. ಯಾಕಂದ್ರೆ ಕೂಡು ಕುಟುಂಬಗಳಿಲ್ಲ ಇವತ್ತು ನಮ್ಮಲ್ಲಿ. ಮನೆಗೆ ಹಿರಿಯರು ಬಂದಾಗ ಅವರನ್ನ ಹೇಗೆ ಸ್ವಾಗತಿಸಬೇಕು ಅನ್ನುವಂಥ ಸಂಸ್ಕಾರದಿಂದ ಹಿಡಿದು ಇನ್ನೊಬ್ಬರ ಜೊತೆ ಮಾತಾಡೋದು ಹೇಗೆ, ವ್ಯವಹರಿಸೋದು ಹೇಗೆ, ಇದೆಲ್ಲ ಕಲೆಗಳನ್ನ ಇವತ್ತು ಭಜನೆ ಅನ್ನುವಂತಹ ಸಂಸ್ಕಾರ ಕಲಿಸುತ್ತೆ. ಅದು ಹೇಗೆ ಅಂತಂದ್ರೆ ಚಿಕ್ಕ ವಯಸ್ಸಿನಲ್ಲಿಯೇ ಮಕ್ಕಳನ್ನ ಕೂರಿಸಿಕೊಂಡು ಮನೆಯಲ್ಲಿ ಹಿರಿಯರು ಮಾಡುವಂತಹ ಭಜನೆ ಅವರೆಲ್ಲರೂ ಒಟ್ಟಿಗೆ ಕೂತ್ಕೊಳ್ಳೋದಕ್ಕೆ ಒಂದು ಸಮಯಾವಕಾಶವನ್ನ ಕಲ್ಪಿಸಿಕೊಡುತ್ತೆ. ಯಾಕಂದ್ರೆ ಇವತ್ತು ಯಾರಿಗೂ ಸಮಯ ಇಲ್ಲ. ಮಕ್ಕಳು ನಾವು ಹೇಳಿದ್ದನ್ನ ಖಂಡಿತವಾಗಿಯೂ ಕೇಳೋದಿಲ್ಲ, ನಾವೇನ್ ಮಾಡ್ತೀವೋ ಅದನ್ನ ನೋಡಿ ಕಲಿತಾರೆ. ಹಾಗಿರುವಾಗ ಸಂಸ್ಕಾರವಂತರು ತಂದೆ ತಾಯಿಗಳಿದ್ದಲ್ಲಿ ನಮಗ್ ಸಂಸ್ಕಾರ ಇದೆ, ಆದ್ರೆ ಆ ಮಕ್ಕಳಿಗೆ ಅದನ್ನ ತಲುಪಿಸುವಂತಹ ತಾಳ್ಮೆ ನಮ್ಮಲ್ಲಿಲ್ಲ ಅಂತಂದ್ರೆ ಖಂಡಿತ ನಾವು ನಮ್ಮ ಸಮಾಜದ ಬಗ್ಗೆ ಯೋಚನೆ ಮಾಡ್ಬೇಕು. ತಾಯಿ ಅನ್ನುವಳು ಮನೆಯಲ್ಲಿ ಎಲ್ಲ ಜವಾಬ್ದಾರಿಯನ್ನ ಹೊರುವವಳು, ಅವಳಿಗೆ ಒಂದ್ ಸ್ವಲ್ಪ ತಾಳ್ಮೆ ಇರ್ಬೇಕು. ನಾವು ದೇವಸ್ಥಾನಕ್ಕೆ ಹೋಗುವಾಗ, ಇಂತಹ ಕಾರ್ಯಕ್ರಮಗಳಿಗೆ ಹೋಗುವಾಗ, ಹಬ್ಬ ಹರಿದಿನ ಜಾತ್ರೆ ಅಲ್ಲೆಲ್ಲ ಹೋಗುವಾಗ ಈಗಿನ ಮಕ್ಕಳು ಬರೋದಿಲ್ಲ. ಆದ್ರೆ ಅವರನ್ನ ಒತ್ತಾಯ ಮಾಡಿ ಆದ್ರೂ ನಾವು ಕರ್ಕೊಂಡು ಹೋಗ್ಲೇಬೇಕಾದಂತಹ ಜವಾಬ್ದಾರಿ ಇಲ್ಲಿರುವಂತಹ ಹಾಗೆ ಎಲ್ಲ ತಾಯಂದಿರ ಮೇಲೆ ಇದೆ ಅಂತ ನನಗನ್ಸೋದು. ಜಪಾನಿ ಭಾಷೆಯಲ್ಲಿ ಒಂದು ಇಕಿಗಾಯಿ ಅನ್ನುವಂಥ ಶಬ್ದವಿದೆ. ಅಂದ್ರೆ ನಾವು ಯಾವ್ದಾದ್ರೂ ಒಂದು ಕೆಲಸದಲ್ಲಿ ತೊಡಗಿಸಿಕೊಂಡಿದ್ರೆ ಪ್ರಪಂಚನೇ ಮರೆತು ಬಿಡೋದು. ಇವತ್ತು ಬೆಳಿಗ್ಗೆ ಇಲ್ಲಿ ಭಜನೆ ಆಗ್ತಾ ಇರುವಾಗ ತುಂಬಾ ಜನರಿಗೆ ಅದರ ಅನುಭವ ಆಗಿರ್ಬೋದು. ನಾವು ನಮ್ಮೆಲ್ಲ ಚಿಂತೆಗಳನ್ನ ಮರೆತು, ನಾವು ಹಿಂದೆ ಏನ್ ಮಾಡಿದೀವಿ, ಮುಂದೆ ಏನಾಗುತ್ತೆ ಎಲ್ಲವನ್ನ ಬಿಟ್ಟು ಆ ಭಜನೆಯಲ್ಲಿ ತೊಡಗಿಸಿಕೊಳ್ತೀವಿ ನೋಡಿ, ಅದೇ ನಮಗೆ ದೊಡ್ಡ ಒಂದು ಮದ್ದಿದ್ದ ಹಾಗೆ. ಕಾಯಿಲೆಗಳು ಬರೋದಕ್ಕೆ ಕಾರಣ ಮಾನಸಿಕ ಸಮಸ್ಯೆಗಳು ಹೆಚ್ಚು ಅಂತ ಹೇಳ್ತಾರೆ ಸಂಶೋಧನೆಯ ಪ್ರಕಾರ. ಬಹುಶಃ ಇಲ್ಲಿ ಭಜನೆಯಲ್ಲಿ ಯಾರೆಲ್ಲ ತೊಡಗಿಸಿಕೊಂಡಿದ್ದೀರಾ ನೀವೆಲ್ಲ ಕ್ರಿಯಾಶೀಲ ವ್ಯಕ್ತಿತ್ವದವರಾಗಿರ್ತೀರಾ ಅಂತ ನನಗೆ ಗೊತ್ತಿದೆ. ಯಾಕಂದ್ರೆ ಆ ಭಜನೆ ಏಕಾಗ್ರತೆಯನ್ನ ಕಲಿಸುತ್ತೆ.
ಭಜನೆಯಲ್ಲಿರುವಂತಹ ಸಾಲುಗಳನ್ನ ನೋಡಿ ಎಂತಹ ಜೀವನ ಮೌಲ್ಯಗಳು. ಇನ್ನು ವೈಜ್ಞಾನಿಕವಾಗಿ ಹೇಳೋದಾದ್ರೆ ಹೃದಯದ ಕಾಯಿಲೆಯಿಂದ ಹಿಡಿದು ಶ್ವಾಸಕೋಶ, ಜೀರ್ಣಾಂಗ ವ್ಯೂಹ, ಇದೆಲ್ಲ ಪಾರ್ಟ್ಗಳಿಗೂ ಕೂಡ ನಾವು ಈ ರೀತಿ ಹಾಡ್ತೀವಲ್ಲ, ಅದು ಉತ್ತಮವಾದಂತಹ ಒಂದು ಆರೋಗ್ಯದ ಭಾಗ್ಯವನ್ನ ಕೊಡುತ್ತೆ ಅಂತ. ಇಷ್ಟೆಲ್ಲ ಮಹತ್ವವನ್ನ ಹೊಂದಿರುವಂತಹ ಭಜನೆಯನ್ನ ನಾವು ಹಾಡಿದ್ರೆ ನಮಗೆ ದೇವರು ಕೊಡ್ತಾನೆ ಅಂತ ಹೇಳ್ತೀವಿ. ಅದಕ್ಕಿಂತ ಮಿಗಿಲಾದದ್ದು ಹತ್ತು ಜನ ಸೇರಿ ಹಾಡುವಂಥದ್ದು. ಆಗ ಅಲ್ಲೊಂದು ಶಕ್ತಿಯ ತರಂಗ ಉತ್ಪತ್ತಿಯಾಗಿ ಇಲ್ಲಿಡೀ ಭಜನೆ ಮಾಡ್ತಾ ಇರುವಂತಹ ಸ್ಥಳವೇ ಶಕ್ತಿಯ ಕೇಂದ್ರವಾಗಿ ಎಲ್ಲರಲ್ಲೂ ಕೂಡ ಇರುವಂತಹ ನೆಗೆಟಿವ್ ಭಾವನೆಗಳು ಹೋಗಿ ಒಂದು ಪಾಸಿಟಿವಿಟಿ ಬಿಲ್ಡ್ ಆಗುತ್ತೆ. ಇನ್ನು ಭಜನೆಯ ತಂಡಗಳು ಬರ್ತಾ ಇದ್ದ ಹಾಗೆ, ಒಟ್ಟಿಗೆ ಸೇರ್ತಾ ಇದ್ದ ಹಾಗೆ ಅಲ್ಲೊಂದು ಸಾಮರಸ್ಯ. ಇತ್ತೀಚೆಗೆ ನಾವೆಲ್ಲೂ ಸೇರ್ತಾ ಇಲ್ಲ, ನಮ್ಮವರು ಒಂದಾಗ್ತಾ ಇಲ್ಲ, ಇಂತಹ ಸಂಘಟನೆಗಳು ಬೇಕು ಅನ್ನುವ ಕಾಲಕ್ಕೆ ಇಂತಹ ಭಜನಾ ಸಂಸ್ಕಾರ ವೇದಿಕೆಯನ್ನ ಶುರು ಮಾಡಿದಾರಲ್ಲ ಸಂತೋಷಣ್ಣ ಹಾಗೂ ಅವರ ತಂಡಕ್ಕೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯನ್ನ ತಟ್ಟಿ ಮುಂದಿನ ದಿನಗಳಲ್ಲಿ ಇದೊಂದು ದೊಡ್ಡ ಲೆವೆಲ್ಗೆ ಬೆಳಿಬೇಕು. ಯಾಕಂದ್ರೆ ಬಹಳ ಮುಖ್ಯವಾಗಿ ನಮ್ಮ ನೆಕ್ಸ್ಟ್ ಜನರೇಷನ್ಗೆ ಆಸಕ್ತಿ ಇದೆ, ಉತ್ಸಾಹ ಇದೆ, ಕಲಿತಾರೆ, ಅವ್ರು ಯಾವತ್ತೂ ಕೂಡ ನಾವು ಹಾಕಿಕೊಟ್ಟಂತಹ ಮಾರ್ಗವನ್ನ ಪಾಲಿಸ್ತಾರೆ ಅನ್ನುವಂತಹ ನಂಬಿಕೆ ತಾಯಂದಿರಾದಂತಹ ನಮಗೆ, ಮನೆಯಲ್ಲಿರುವಂತಹ ಗುರು ಹಿರಿಯರಿಗೆ ಇದ್ರೆ ನಮ್ಮ ಸಂಸ್ಕಾರಕ್ಕೆ ಯಾವತ್ತೂ ಕುಂದು ಬರೋದಿಲ್ಲ. ಇವತ್ತು ವಿದೇಶಗಳಲ್ಲಿ ನಮಗೆ ಪ್ರಾಧಾನ್ಯತೆ ಸಿಗ್ತಾ ಇದೆ ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ ಉನ್ನತ ಸಂಸ್ಕಾರ. ಹಿರಿಯನನ್ನ ನೋಡಿದಾಗ ನಾವು ಹೇಗೆ ಅವರನ್ನ ಗೌರವಿಸ್ತೀವಿ, ಅವರಿಗೆ ನಾವು ಎಷ್ಟು ಮರ್ಯಾದೆಯನ್ನ ಕೊಟ್ಟು ಮಾತಾಡಿಸ್ತೀವಿ, ಅತಿಥಿ ದೇವೋಭವ ಅಂತ ಮನೆಯಲ್ಲಿ ನಾವು ಆ ಅತಿಥಿಗಳನ್ನ ಯಾವ ರೀತಿ ಸತ್ಕಾರ ಮಾಡ್ತೀವಿ, ಇವೆಲ್ಲವೂ ನಮಗೆ ನಮ್ಮ ಕಣ ಕಣದಲ್ಲಿ ಬಂದಿದೆ. ಅದನ್ನ ಮುಂದಕ್ಕೆ ತಗೊಂಡು ಹೋಗೋದಷ್ಟೇ ನಮ್ಮ ಮೇಲಿರುವಂತಹ ಜವಾಬ್ದಾರಿ ಅಂತ ಹೇಳ್ತಾ ಇವತ್ತು ವೇದಿಕೆಯಲ್ಲಿ ಹಿರಿಯರಿದ್ದಾರೆ, ಬಹಳಷ್ಟು ತಿಳಿದುಕೊಂಡವರಿದ್ದಾರೆ. ಅವರೆಲ್ಲರ ಮಧ್ಯದಲ್ಲಿ ನನಗೊಂದು ಭಜನೆಯ ಬಗ್ಗೆ ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಅವಕಾಶವನ್ನ ಕೊಟ್ಟಿದ್ದಕ್ಕೆ ನಾನು ವಂದನೆಗಳನ್ನ ಸಲ್ಲಿಸಬೇಕು. ಹಾಗೆಯೇ ಬಹುಶಃ ಈ ಕಾರ್ಯಕ್ರಮ ಹೇಗೆ ಯಶಸ್ಸನ್ನ ಕಾಣುತ್ತೆ ಅಂತಂದ್ರೆ ಸಂಘಟನೆಯಲ್ಲಿ ಎಲ್ಲರೂ ತೊಡಗಿಸಿಕೊಳ್ಳುವುದರ ಮೂಲಕ. ಆಗ ಬಾವಿಯೊಳಗಡೆ ಇರುವಂತಹ ಕಪ್ಪೆಗಳೆಲ್ಲ ಹೊರಗಡೆ ಬಂದು ನಾನು ನನ್ನ ಸಂಸಾರ ಏನು ಸಮಸ್ಯೆಯೇ ಅಲ್ಲ, ಜಗತ್ತಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಿದಾವೆ, ಈ ಎಲ್ಲ ಸಮಸ್ಯೆಗಳ ಮುಂದೆ ನನ್ನದೇನು ಅಂತ ಅನ್ನಿಸುವಂತಹ ಒಂದು ಅದ್ಭುತವಾದಂತಹ ಸಂಘಟನೆ ಸೃಷ್ಟಿಯಾದ್ರೆ ಖಂಡಿತ ನಮ್ಮ ಸಮಾಜ ಹೀಗೆ ಬಹಳ ಗಟ್ಟಿಯಾಗಿ ಅನಾದಿ ಕಾಲದ ತನಕ ಮುಂದುವರೆದುಕೊಂಡು ಹೋಗುತ್ತೆ. ಆ ಎಲ್ಲದರ ಜವಾಬ್ದಾರಿಯನ್ನ ನಾವೆಲ್ಲರೂ ಹೊರೋಣ ಅಂತ ಹೇಳ್ತಾ ಕದ್ರಿ ಮಂಜುನಾಥನ ಆಶೀರ್ವಾದವನ್ನ ಬೇಡ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ನಮಸ್ತೆ.